ಕಿತ್ತರೆ ಒಂಥರ ಬಿಳಿ ಹಾಲು ಬರ್ತದೆ ನೋಡ್ರಿ.
ಹಾಂ, ಹಾಲು ಬರುತ್ತಲ್ಲ, ಹೌದು.
ಈ ಥರ ಗಿಡಗಳು ಬೆಳೆದು ಅಂದರೆ ಇದೇ ಭೂಮಿಗೆ ಪೊಟ್ಯಾಷಿಯನ್ನ ತುಂಬಿಕೊಡ್ತತಿ.
ಹಾಂ ಹಾಂ
ಇದು ಹಿಂಗೆ ಕಿತ್ತರೆ ನಾರು ಬರೋ ಗಿಡಗಳೆಲ್ಲ ಇದು ಹಿಂಗೆ ಬರ್ತಾವೆ ನೋಡ್ರಿ.
ಹ್ಞೂ ಸರ್. ಹಾಂ ಹಾಂ ಕಿತ್ತಳೆ ಬರ್ತಾವಲ್ಲ.
ಈ ಹಿಂಗೆ ಬೇರೆ ಇವೆಲ್ಲ ಫಾಸ್ಫರಸ್ಸನ್ನು ತುಂಬಿಕೊಡ್ತವೆ.
ಹಾಂ, ಇವೆಲ್ಲ ಫಾಸ್ಫರಸ್.
ಹ್ಞೂ
ಹಾಂ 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 ಹ್ಞೂ ಸರ್, ಇದು ಕಪ್.
ಈ ಥರ ಈ ಥರ ಕಪ್ಪು ಹಸಿರಿದ್ದಾಗ ಆಗ ಅಂದರೆ ಸ್ವಲ್ಪ ನೈ ನೈಟ್ರೋಜನ್ ಜಾಸ್ತಿ ಆಗ್ಬಿಡ್ತತಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಗರಿಗಳು ಮೃದು ಆಗ್ತವೆ.
ಹ್ಞೂ ಸರ್.
ಯಾವ ಕೀಟಗಳಿಗೆ ರೋಗಗಳಿಗೆ ಬರೋಕ್ಕೆ ಅವಕಾಶ ಜಾಸ್ತಿ ಆಗ್ಬಿಡ್ತತಿ ಈ ಥರ ಕಲರ್ ಇದ್ದರೆ.
ಈ ಈ ಥರ ಕಲರ್ ಇದ್ದರೆ.
ಈಗ ಮುಂದೆ ಐತೆ ನೋಡ್ರಿ ಗಿಣಿ ಹಸ್ರು ಇದು.
ಹಾಂ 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 ಹ್ಞೂ, ಇದೊಂದು ಈಗ ಐತೆ ರೀ ಮುಂದಿನ ಗಿಡ.
ಇದು ಐತಿ, ಆ ಕಡೆದು ಐತಿ.
ಹ್ಞೂ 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 ಗಿಡ ಸರ್, ಹೌದು.
ಇದೆಲ್ಲ ಗಿಣಿ ಹಸ್ರಲ್ಲ. ಈ ಟೈಪ್ ಇದ್ದರೆ ರೋಗಗಳನ್ನ ತಡ್ಕೊಳ್ಳೋ ಶಕ್ತಿ, ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ ಅವಕ್ಕೆ.
ಈ ಥರ ಗಿಡಗಳಿಗೆ.
ಹ್ಞೂ
ವೀಕ್ಷಕರೇ ನಮಸ್ಕಾರ. ನಾವಿವತ್ತು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕೆಂಗಳ್ಳಿ ಗ್ರಾಮದಲ್ಲಿದ್ದೀವಿ. ನಾವೇನು ನೋಡ್ತಿದ್ರೆ ಈ ತೋಟ, ಈ ತೋಟ ಬಂದ್ಬಿಟ್ಟು ಸರಿಸುಮಾರು ನಾಲ್ಕರಿಂದ ಐದು ವರ್ಷ ತೋಟ ಐತಿ. ಇದ್ರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ, ದೇವೇಂದ್ರಪ್ಪ ಅಂತ, ಕೆಂಗಲಹಳ್ಳಿ, ಹೊನ್ನಾಳಿ ತಾಲೂಕು.
ಹಾಂ, ಈಗ ನಾವೇನು ನೋಡ್ತಿದ್ದಿಲ್ಲ ಈ ತೋಟ ನಿಮ್ಮದು, ಇದೀಗ ಎಷ್ಟನೇ ವರ್ಷದ ಸರ್ ಈ ತೋಟದ?
ಹಾಂ, ಇದು ನಾಲ್ಕು ವರ್ಷದ ಮೇಲೆ ಮೂರು ನಾಲ್ಕು ತಿಂಗಳಾಗೈತಿ,
ಹಾಂ ಹಾಂ
ನಾಲ್ಕೈದು ತಿಂಗಳು, ಜೂನ್ ಜುಲೈ.
ನಾಲ್ಕೈದು ತಿಂಗಳು.
ಅಂದರೆ
ವಿಶೇಷತೆ ಏನು ಸರ್?
ಅಂದರೆ ನಾವು ವರ್ಷಕ್ಕೆ ಎರಡು ಸರಿ ಹೊಲ ಉಳುಮೆ ಮಾಡ್ತೀವಿ, ಜಾಸ್ತಿ ಉಳುಮೆ ಮಾಡಲ್ಲ.
ಹಾಂ ಹಾಂ ಹ್ಞೂ
ಆಮೇಲೆ ರಾಸಾಯನಿಕ ಗೊಬ್ಬರ ಕೊಡಲ್ಲ.
ಹಾಂ ಹಾಂ
ಜೀವಾಮೃತ, ಗೋಕೃಪಾಮೃತ ಅದನ್ನು ಬಾವಿ ಬಾವಿಗೆ ಹಾಕ್ತೀವಿ.
ಹಾಂ ಬಾವಿಗೆ ಡೈರೆಕ್ಟ್
ಬ ಡೈರೆಕ್ಟ್ ಬಾವಿಗೆ ಅದನ್ನ ಹಾಕಿ ಅದನ್ನು ಹಾಕಿ ಅಲ್ಲಿಂದ ಡ್ರಿಪ್ನಾಗೆ ಅಡಿಕೆ ಗಿಡಕ್ಕೆ ಕೊಡ್ತೀವಿ, ಅಡಿಕೆ ಗಿಡಕ್ಕೆ.
ಡ್ರಿಪ್ ಮೂಲಕ ಏನು ಅಡಿಕೆ ಗಿಡ ಕೊಡ್ತೀರಿ? ಹ್ಞೂ ಹ್ಞೂ
ಆಮೇಲೆ ಇದನ್ನ ಹಾಕ್ತೀವಿ, ಹಸಿರು ಒದಗಿದ ಡಯಂಚ, ಆಮೇಲೆ ಸೆಣಬು ಅವನ್ನೆಲ್ಲ ಹಾಕ್ತೀವಿ.
ಡೈ ಅಂಚ, ಹಾಂ, ಸೆಣಬು
ವರ್ಷ ಒಂದು ಸರಿ ಒಂದು ಸರಿ ಹಾಕ್ತೀವಿ.
ವರ್ಷಕ್ಕೊಂದ್ಸಲ.
ಇಲ್ಲಾಂದ್ರೆ ಅಲಸಂದಿ.
ಹ್ಞೂ ಹ್ಞೂ ಹ್ಞೂ
ಮೊದಲನೇ ವರ್ಷ ತೊಗರಿ ಹಾಕಿದ್ವಿ,
ಹ್ಞೂ ಸರ್.
ಎರಡನೇ ವರ್ಷ ಅಲಸಂದಿ ಹಾಕಿದ್ವಿ, ಮೂರನೇ ವರ್ಷ ಡಯಂಚ, ಒಂದು ವರ್ಷ ಸೆಣಬು ಹಾಕಿದ್ವಿ.
ಹ್ಞೂ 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 ಹ್ಞೂ
ಒಂದೇ ಹಾಕಲ್ಲ, ಅದು ಡಯಂಚ ದ್ವಿದಳ ಧಾನ್ಯಕ್ಕೆ ಸೇರ್ತತಿ.
ಹಾಂ ಸರ್. ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಎಣ್ಣೆಕಾಳು ಕುರ್ಸಾಣಿ ಹಾಕ್ತೇವೆ, ಗುರೆಳ್ಳು ಅಂತೀವಲ್ಲ ಅದು ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜೋಳ ಏಕದಳದ್ದೊಂದು.
ಹ್ಞೂ ಹ್ಞೂ
ಇವು ಮೂರನ್ನೂ ಮಿಕ್ಸ್ ಮಾಡಿ ಹಾಕ್ತೇವೆ. ಅಲ್ಲಿ ದ್ವಿದಳ, ಏಕದಳ, ಎಣ್ಣೆಕಾಳು, ಅದು ಮೂರು N P K.
ಹ್ಞೂ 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 N P K.
ಹ್ಞೂ
ಹಾಂ ಹಾಂ
ಈ ಥರ ಹಿಂಗೆ ಮಿಶ್ರ ಮಾಡಿ ನಾವು ಹಾಕ್ಬೇಕು. ಯಾವುದೋ ಒಂದನ್ನು ಹಾಕಿದರೆ, ಬರೀ ಡ್ಯಾಂಚ್ ಹಾಕಿದರೆ ನೈಟ್ರೋಜನ್ ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುತ್ತೆ, ಹೌದು.
ಹಂಗಾಗಿ ಅದು ಎಣ್ಣೆಕಾಳು ಬೆಳೆದ್ರೆ ಪೊಟ್ಯಾಶ್ ತುಂಬ್ತದೆ.
ಹ್ಞೂ ಕರೆಕ್ಟ್.
ಏಕದಳದ್ದಾದರೆ ಅದು ಫಾಸ್ಫರಸ್ ಸರಿ ಆಗ್ತದೆ.
ಫಾಸ್ಫರಸ್.
ಹಿಂಗೆ ಎನ್ ಪಿ ಕೆ ಮೂರು ಹಂಗೆ ಯಾವುದೇ ನಾವು ಏನೇ ಮಾಡಿದ್ರೂ ನಾವು ಈ ಎನ್ ಪಿ ಕೆ ಮೂರು ಸಮ ಪ್ರಮಾಣದಲ್ಲಿ ಸಿಗೋ ರೀತಿ ಯಾವ ವ್ಯವಸ್ಥೆನ ಮಾಡಿದ್ರು ಆ ಥರ ಮಾಡ್ಬೇಕು.
ಹಾಂ ಹಾಂ
ಅದು
ಹ್ಞೂ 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 ಹೊಲದಲ್ಲಿ ಈ ಥರ ಹಚ್ಚ ಹಸಿರಾಗಿದ್ದರೆ ಪಾ ಚೆನ್ನಾಗಿ ಸರ್, ಏನು ಈ ಥರ ಬಟಾ ಬೈಲು ಇದ್ರೆ ಚೆನ್ನಾಗ?
ನೀವು ಅನಿಸಿಕೆ ನಿಮ್ಗೆ ಆ ಗಿಡ ನೋಡಿದರೆ ವ್ಯತ್ಯಾಸ ಗೊತ್ತಾಗತ್ತೆ.
ಗೊತ್ತಾಗತ್ತೆ. ನೋಡ್ರಿ, ಇದು ಈ ತೋಟ ಹೆಂಗೈತಿ.
ಹ್ಞೂ,
ಈಗ ಆಲ್ರೆಡಿ ಏನು ಸರ್, ಆಲ್ರೆಡಿ ಕಲ್ಟಿವೇಷನ್ ಮಾಡಿದ್ದಾರೆ ಅವರು.
ಕಲ್ಟಿವೇಷನ್ ಮಾಡಿದ್ದಾರೆ.
ಈ ಪಕ್ಕ ತೋಟ ಇದೆ ನಿಮ್ಮದು.
ಹ್ಞೂ,
ಈ ನೀವು ವರ್ಷಕ್ಕೆ ಒಂದರಿಂದ ಎರಡು ಸಲ ಅಷ್ಟ ಮಾಡೋದು.
ಒಂದು ಎರಡೇ ಸರಿ ಮಾಡೋದು.
ಹಾಂ
ಈಗೊಂದು ಈಗ ಎಷ್ಟು ಈಗ ಇಪ್ಪತ್ತು ದಿನ ಆಯ್ತು ನಾವು ಗೋಕೃಪಾಮೃತ ಹಾಕಿದ್ಮೇಲೆ ಗಿಡಗಳು ಬಣ್ಣೆಲ್ಲ ಒಂಥರ ಬದಲಾವಣೆ ಐತಿ, ಕಲರ್ ಆಗಿದಾವೆ.
ಹಾಂ ಹಾಂ ಕಲರ್ ಆಗಿದೆ ನೋಡಿ ಸರ್ ಗಿಡ.
ಮಳೆನೂ ಕಡಿಮೆ ಆಯಿತಾ, ಆಮೇಲೆ ಗೋಕೃಪಾಮೃತನೂ ಬೇರೆ ಹಾಕಿದ್ವಿ, ಚೆನ್ನಾಗಿ ಬಂದೈತಿ.
ಮಳೆನ ಕಡಿಮೆ ಆಯ್ತಾ? ಹಾಕಿದ್ರೆ ಹಾಂ ಹಾಂ ಚೆನ್ನಾಗಿ. ಈ ಪಕ್ಕ ತೋಟ ನೋಡ್ರೆ ಗೊತ್ತಾಗುತ್ತೆ. ಅಲ್ಲಿ ನೋಡ ಫುಲ್ಲ ಹಳದಿ ಕಲರ್ ಆಗ್ಯದ ಪೂರ.
ಹ್ಞೂ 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 ಹ್ಞೂ
ಈ ನಿಮ್ಮದು ಇಲ್ಲ ಪಕ್ಕದಲ್ಲೇ ನಿಮ್ಮ ತೋಟ ನೋಡ್ರಿ ಈಗ ಹಚ್ಚ ಹಸಿರಿಂದ ಕೊಡಿ ಸರ್. ಈಗ ಹೊಸ್ದಾಗಿ ಏನೋ ಅಡಿಕೆ ನಾಟಿ ಮಾಡ್ತಾರಲ್ಲ, ಅವ್ರಿಗೆ ಏನಾರ ಒಂದು ಸಲಹೆ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಜೂನ್ ತಪ್ಪಿದ್ರೆ ಜುಲೈ ತಿಂಗಳಲ್ಲಿ ನಾಟಿ ಮಾಡಬೇಕು.
ಹಾಂ ಹಾಂ
ಅದು ಹುಣ್ಣಿಮೆ ದಿವಸನೇ, ಒತ್ತು ಒಂದು ದಿವಸ ಹಿಂದೆ ಮುಂದೆ, ಒಟ್ಟು ಹುಣ್ಣಿಮೆ ದಿನ ಮಾಡಿದರೆ ಭಾಳ ಒಳ್ಳೆಯದು.
ಹಾಂ ಹಾಂ ಹಾಂ
ಹುಣ್ಣಿಮೆ ದಿವಸ ಯಾಕಂದರೆ ಈ ನಮಗೆ ಯಾವುದೇ ಗಿಡ ನೆಡಲಿ ಹುಣ್ಣಿಮೆ ದಿವಸ ಗಿಡ ನೆಡಬೇಕು.
ಹ್ಞೂ ಹ್ಞೂ
ಭೂಮಿ ಬೀಜ ಹಾಕೋದಾದರೆ ಅಮಾವಾಸ್ಯೆ ದಿನ ಬೀಜ ಹಾಕ್ಬೇಕು. ಅವು ಹೆಚ್ಚು ರೋಗಕ್ಕೆ ತಡೆಗಟ್ಕೊಳೋ ಶಕ್ತಿ ಅವಕ್ಕೆ ಸಿಗ್ತದೆ.
ಹಾಂ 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 ಹಾಂ
ಅದು ಹಿಂದೆ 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 ಹಿಂದಿನಿಂದನೂ ಪೂರ್ವಿಕರು ಮಾಡ್ಕೊಂತ ಬಂದಿರೋದು ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸೈಂಟಿಫಿಕ್ ಅವಾಗಿಂದ ಅಮಾವಾಸ್ಯೆ ಬೀಜ ಬಿತ್ತಬೇಕು, ಹುಣ್ಣಿಮೆ ಗಿಡ ಹಾಕ್ಬೇಕು ಅನ್ನೋರು. ಬಟ್ ಈಗ ಅದು ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿದೆ ಪ್ರೂವ್ ಆಗಿದೆ.
ಪ್ರೂವ್ ಆಗೈತೆ, ಹೌದು.
ನಾವು ನೀವು ನೋಡಿ, ಸಾಮಾನ್ಯಗೂ ರೈತರು ಯಾರೋ ಅವತ್ತು ತಪ್ಪಿ ತಪ್ಪಿ ಅಮಾವಾಸ್ಯೆ ದಿನ ಭತ್ತ ನಾಟಿ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಆಗ ಹಚ್ಚಿದ ಸಸಿ ಸ್ವಲ್ಪನೂ ಬಾಡಲ್ಲ, ಹಂಗೆ ಹಚ್ಚಿಗಾಗಿರ್ತದೆ ಬೆಳಿಗ್ಗೆ ಹೋದರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಅದು ಭಾಳ ಬೇಗ ಗೊತ್ತಾಗೋದು ಅಂದ್ರೆ ಭತ್ತದ ನಾಟೆ ಗೊತ್ತಾಗತ್ತೆ ನಮ್ಗೆ.
ಭತ್ತ ನಾಟಿ ಕೊಟ್ಟಾಗ.
ಈ ಅಡಿಕೆ ಗಿಡನೂ ಅಷ್ಟೇ, ನೀವು ಹುಣ್ಣಿಮೆ ದಿವಸ ನೀವು ಗಿಡ ಹಚ್ಚಿ ನೋಡ್ರಿ, ನಿಮ್ಮ ಆದಷ್ಟು ರೋಗಗಳು ಕಡಿಮೆ ಇರ್ತವೆ.
ಹ್ಞೂ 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 Correct sir.
ಆಮೇಲೆ ಗಿಡನೂ ಹೆಚ್ಚು ಒಣಗ್ದಂಗೆ ರೀತಿ ಒಳ್ಳೆ ಚೆನ್ನಾಗಿ ಬರ್ತವೆ.
ಹಾಂ ಹಾಂ
ಅದಕ್ಕೆ ಸರಿಯಾಗಿ ಪೂರ್ವಕವಾಗಿ ನೀರು ಅದನ್ನೆಲ್ಲ ಕೊಡಬೇಕು.
ಹ್ಞೂ ಹ್ಞೂ
ಭತ್ತ ಹುಣ್ಣಿಮೆಗೆ ಹಚ್ಚಿದ್ದೀನಿ ಅಂದ್ರೆ ನೀರು ಕೊಡ್ಲಿದ್ರು ಗಿಡ ಇರ್ತಾವಂತಲ್ಲ, ಬಟ್ ರೋಗ ಸ್ವಲ್ಪ ರೋಗ ರುಜಿನಗಳಿಂದ ದೂರ ಇರ್ತಾವೆ.
ಕರೆಕ್ಟ್ ಕರೆಕ್ಟ್. ಹಾಂ ರೋ ಹಾಂ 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 ಹಾಂ
ಇದರಲ್ಲಿ ಸುಳ್ಳು ಹೇಳೋ ಅವಶ್ಯಕತೆನೇ ಬರಲ್ಲ. ಅವಾಗ ಒಂದೊಂದು ಗಣ್ಣಿಗೆ ಒಂದೊಂದು ಅದು ಇಷ್ಟು ಗಣ್ಣಿಗೆ ಇಷ್ಟು ವರ್ಷ ಅಂತ ಗಿಡ ಹೇಳ್ಬಿಡ್ತಾವೆ.
ಹೇಳ್ಬಿಡ್ತಾವೆ.
ಹ್ಞೂ
ಹ್ಞೂ ಹ್ಞೂ ಈಗ ನಿಮ್ಮ ಆಲ್ರೆಡಿ ಒಂಬತ್ತು ಸ್ಟಾರ್ಟ್ ಆಗೈತಲ್ಲ ಸರ್?
ಹಾಂ, ಒಂಬಳೆ ಶುರುವಾಗೈತಿ ಈಗ.
ಶುರು ಆಗೈತಿ.
ಹ್ಞೂ,
ಹಾಂ
ಒಂದೊಂದು ಎಲ್ಲ ಒಂದೊಂದು ಗಿಡದಾಗ ಕೊಯ್ಯಕ್ಕೆ ಬಂದ ತಡಿಕೆ ಈ ಕಡೆ ಇಲ್ಲಿ ಹಿಂದ್ಗಡೆ ಐತಿ.
ಅಂದರೆ ನಾನು ಇಲ್ಲೆಲ್ಲ ಹಾಂ ಅಂದರೆ ನಾಲ್ಕನೇ ವರ್ಷಕ್ಕೆ ಸ್ಟಾರ್ಟ್ ಆಗೈತೆ ನಿಮಗೆ.
ಹ್ಞೂ, ಹಾಂ, ನಾಲ್ಕು ಐದು ಐದು ರನ್ನಿಂಗ್ ಐದು.
ಐದು ರನ್ನಿಂಗ್ ಐದು.
ಹ್ಞೂ ಹ್ಞೂ
ಹಾಂ, ಆಲ್ರೆಡಿ ಹಿಂಗಾರು ಸ್ಟಾರ್ಟ್ ಆಗೈತೆ.
ಅದೇ ಥರದ ಮಣ್ಣೆ.
ಹ್ಞೂ
ಹ್ಞೂ, ಅಂದ್ರೆ ನಮಗಿಂತ ಒಂದು ವರ್ಷ ಈ ಲೇಟ್ ಹಿಂದೆ ಹಾಕಿದ್ದಾರೆ ಅವರು.
ಹಿಂದೆ ಹಾಕಿದ್ದಾರೆ.
ಹ್ಞೂ, ಅದು ಮೂರನೇ ವರ್ಷದ್ದು, ಇದು ಮೂರು ವರ್ಷ ಮೂರು ವರ್ಷ ಮೂರನೇ ವರ್ಷದ ನಾಲ್ಕನೇ ವರ್ಷ ನಡೀತಾ ಐತಿ, ನಮ್ದು ಐದನೇ ವರ್ಷ ನಡೀತಾ ಐತಿ.
ಹಾಂ ಹಾಂ ಐದನೇ ವರ್ಷ ನಡೀತೈತಿ.
ಹ್ಞೂ,
ಹ್ಞೂ ಹ್ಞೂ ಅಂದರೆ ನಿಮ್ಮ ಪ ಪದ್ಧತಿ ಏನಂದರೆ ಮೇಜರಾಗಿ ಬೇಸಾಯ ಬೇಸಾಯನ ಕಡಿಮೆ ಮಾಡ್ತೀರಿ.
ಬೇಸಾಯ ಕಡಿಮೆ ಮಾಡ್ಬೇಕು ಅಂದ್ರೆ ಅವಶ್ಯಕತೆ ಇದ್ದರೆ ಮಾಡ್ಬೇಕು. ನಮ್ಗೆ ಇಲ್ಲಿ ತನಕ ಕ್ಲೀನ್ ಮಾಡ್ಕೊಳೋದು ಅವಶ್ಯಕತೆ ಇಲ್ವಾ? ಅಡಿಕೆ ಏನಿದ್ದಿಲ್ಲ ಕೊಯ್ಯೋಕ್ಕೆ.
ಹ್ಞೂ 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 ಹ್ಞೂ
ವರ್ಷಕ್ಕೆ ಒಂದೇ ಸರಿ ಹೊಡಿತದೆ, ಒಂದೊಂದು ಸರಿ ಒಂದೇ ಸರಿ ಹೊಡಿತೇವೆ.
ಹ್ಞೂ ಹ್ಞೂ ಹ್ಞೂ
ಈ ಇನ್ನು ಮುಂದಿನ ವರ್ಷದಿಂದ ಬೇರೆ ಒಂಥರ ಈ ಚಾಪ್ ಕಟ್ಟರು ಇವನ್ನ ಬ್ರಷ್ ಕಟ್ಟರ್ನ ಅದರಲ್ಲಿ ಮಾಡಿ ವರ್ಷಕ್ಕೆ ಒಂದು ಸರಿ ಉಳುಮೆ ಮಾಡೋದು.
ಬ್ರಷ್ ಕಟರು ಆ ಥರ ಯೂಸ್. ಹೌದು ಸರ್.
ಹ್ಞೂ
ಹಾಂ.
ಮುಟ್ಟಿದ್ರೆ ಮೊನ್ನಿದೆ ಒಂದು ತೆಗಿ ಎಷ್ಟೊತ್ತಿಗೆ ಇದಿಲ್ಲ.
ಹ್ಞೂ ಇಟ್ಟಿದ್ರೆ ಮುಂದೆ.
ಇದು ಇದು ಬೇರುಗಳು ರೈಸೋಬಿಯಂ ಬೇರು ಗಂಟು ಮುಖಾಂತರ ನೈಟ್ರೋಜನ್ನ ತುಂಬಿಕೊಡ್ತೈತೆ ಇದು ಸಾರಜನಕನ.
ಹ್ಞೂ ಸರ್.
ಅಂದರೆ ಸಾರಜ ರಂಜಕ ಪೊಟ್ಯಾಶ್ ಮೂರು ಸಿಕ್ಕಂಗೆ ಆಯ್ತವಾ.
ಸಾರಜನಕ, ರಂಜಕ, ಪೊಟ್ಯಾಶ. ಹೌದು. ಹ್ಞೂ ಹ್ಞೂ
ಮತ್ತು ಹೊರಗಿಂದ ಯಾಕೆ ತಂದು ಹಾಕ್ಬೇಕು ನಾವು? ಬಿಳೆ ಬಿಳೆವು.
ಗಂಟೆ ಇದಾವೆ ಬಿಳಿ ಗಂಟೆ.
ಹ್ಞೂ ಅದೇ ರೈಸೋಬಿಯಂ ಬ್ಯಾಕ್ಟೀರಿಯಾ ಅದಾವ ಅವು ಸೂಕ್ಷ್ಮಾಣು ಜೀವಿಗಳಿರ್ತಾವಲ್ಲ, ಅವು ವಾತಾವರಣದಿಂದ ಸಾರಜನಕ ಹೀರ್ಕೊಂಡು ಈ ಗಣ್ ಇದ್ರ ಮೂಲಕ ಭೂಮಿಗೆ ಕೊಡ್ತಾವೆ, ಬಿಡುಗಡೆ ಮಾಡ್ತವೆ.
ರೈಸಮ್. ಹ್ಞೂ ಭೂಮಿಗೆ ಬಿಡುಗಡೆ ಮಾಡ್ತವೆ. ಹ್ಞೂ ಹ್ಞೂ ಹ್ಞೂ
ಎನ್ ಪಿ ಕೆ ಮೂರು ಸಿಕ್ತಲ್ಲ, ಮತ್ತು ಮತ್ತೆ ಯಾಕೆ ತರಬೇಕು ನಾವು ಹೊರಗಡೆಯಿಂದ?
ಹೌದು. ನ ಮತ್ತು ಬೇರೆ ನಮ್ಮ ಬೇರೆ ರೈತರೆಲ್ಲ ಏನು ಇವನೇ ಇದೇ ಕಳೆ ಅನ್ಕೊಂಡು ಎಲ್ಲ ಕರ್ ಕಳೆ ಔಷಧಿ ಆಯಿತು.
ಕಳೆ ನಮಗೆ ಪೂರಕನೂ ಹೌದು. ಅದ್ರಾಗ ಎಷ್ಟು ಏನು ಕೊರತೆ ಏನಿರ್ತತ್ತಲ್ಲ ಅದನ್ನು ತುಂಬ್ಕೊಳಕ್ಕೆ ಸ್ವತಃ ಅದು ತಾನೇ ಒಂದು ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡ್ಕೊಂತತಿ.
ಹಾಂ ಸರ್.
ಈಗ ಒಬ್ಬ ತಾಯಿ ಹೆರಿಗೆ ಆದ ತಕ್ಷಣ ಆ ಮಗುಗೆ ಹಾಲು ಹೆಂಗೆ ಉತ್ಪತ್ತಿ ಆಕತ್ತಲ್ಲ, ಅದೇ ಟೈಪ್ ಭೂಮಿಯಾಗೆ ಅವೆಲ್ಲ ಬೆಳ್ಕೊಳಕ್ಕೆ ಅವಕ್ಕೆ ಸ್ವಲ್ಪ ಟೈಮ್ ಕೊಟ್ಟರೆ ಎನ್ ಪಿ ಕೆ ಮೂರು ಅಲ್ಲೇ ಸೃಷ್ಟಿ ಮಾಡ್ಕೊಂತದ್ದು.
ಹ್ಞೂ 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 ಇಲ್ಲ.
ಅದಕ್ಕೆ ಪೂರಕವಾಗಿ ನಾವೇನು ಈ ಜೀವಾಮೃತ ಗೋಕೃಪಾಮೃತ ಅದು ಎಪ್ಪು ಹಾಲಿಗೆ ಎಪ್ಪು ಹಾಕಿದಂಗೆ ಎಪ್ಪಿನ ಟೈಪ್ ನಾವು ಕೊಡೋದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದೇ ನಾವು ಪೂ ಪರಿಪೂರ್ಣ ಗೊಬ್ಬರ ಅಲ್ಲ ನಾವು ಕೊಡೋದು, ಹಾಲಿಗೆ ಎಪ್ಪು ಹಾಕಿದ ರೀತಿ ಆ ಸೂಕ್ಷ್ಮಾಣು ಜೀವಿಗಳು ಬೆಳೆಯೋಕೆ ಅವಕಾಶ ಮಾಡಿಕೊಡೋದು.
ನಾವು ಕೊಡೋದು. ಹ್ಞೂ ಹ್ಞೂ ಹ್ಞೂ
ದೇಸಿ ಆಕಳು ಸಗಣಿ ಇರ್ತತಲ್ಲ, ಅದ್ರಾಗೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತಾವೆ.
ಹೌದು ಸರ್. ಹಾಂ ಹಾಂ ಸಿಗ್ತೈತೆ. ಹಾಂ ಹಾಂ ಹ್ಞೂ ಹ್ಞೂ
ನಾವು ಜೀವಾಮೃತ ಕೊಡ್ತೀವಲ್ಲ, ಅವ್ರಿಗೆಲ್ಲ ಪೋಷಕಾಂಶಗಳು ದೊರೀತಾವೆ ಅದಕ್ಕೆ.
ಸಿಗ್ತೈತೆ. ಮೈಕ್ರೋನ್ಯೂಟ್ರೆಂಟ್ ನಾವೇನು ಹೊರಗಡೆಯಿಂದ ಏನು ತಂದು ಆಮೇಲೆ ಏನು ಲಘು ಪ್ರಮಾಣದಲ್ಲಿ ಬೇಕಾಕತಿ.
ನ್ಯೂಟ್ರಿ ತಬ್ಬಬೇಕಾಗಿಲ್ಲ ಅವೆಲ್ಲ. ಅಲ್ಲ, ಅದು ಬೇಕಾಗಿರೋ ಸ್ವಲ್ಪ ಪ್ರಮಾಣದಾಗ ಹಾಂ
ಮೆಜಾರಿಟಿ ಏನು ಎನ್ ಪಿ ಕೆ ನಾವು ಈಗ ಇದೇ ಹಸಿರೆಲೆ ಗೊಬ್ಬರ ಮೂಲಕನೇ ಪೂರೈಕೆ ಮಾಡ್ಬೋದು, ಸಿಗುತ್ತೈತಿ.
ಸಿಗ್ ಸಿಗ್ತೈತೆ ಅವು.
ಈಗ ಒಟ್ಟು ನೀವು ಏನೀಗ ನಾಲ್ಕು ವರ್ಷ ನಾ ನಾಲ್ಕು ಐದು ವರ್ಷದಿಂದ ಒಟ್ಟು ಏನು ಸರ್ಕಾರಿ ಗೊಬ್ಬರ ಹಾಕಿಲ್ಲ ಸರ್?
ಇಲ್ಲ, ಹಾಕಿಲ್ಲ, ಇಲ್ಲ ಇಲ್ಲ.
ಹಚ್ಚಿದಾಗಿಂದ ಹಾಕಿಲ್ಲ ಸರ್. ಹ್ಞೂ
ಇನ್ನು ಈ ಫಸ್ಲಿ ಬಂದತ್ತಲ್ಲ, ಇನ್ನು ನೋಡ್ಬೇಕು ಈ ಪಟ್ಟೆ.
ಈ ಪಟ್ಟು ಏನಾರ.
ಈಗ ಇಲ್ಲಿ ತನಕ ಬರೀ ಗಿಡಗಳು ಬೆಳೆಯ ಬೆಳೆಯೋದಲ್ಲ, ಹೆಚ್ಚು ಪೋಷಕಾಂಶಗಳು ಬೇಕಾಗಲ್ಲ.
ಹ್ಞೂ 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 ಹ್ಞೂ
ಇನ್ನು ನೆಕ್ಸ್ಟ್ ಫಸ್ಲಿ ಇನ್ನು ಈ ಪಟ್ಟು ಈ ಪಟ್ಟೆ ಫಸ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನೋಡ್ಕೆ ಒಂದು ವರ್ಷ ಎರಡು ವರ್ಷ ನೋಡ್ಕೊಂಡು ಒಂದು ಸ್ವಲ್ಪ ಪ್ರಮಾಣದಾಗ ಕೊಡ್ತೀವಿ.
ಹಾಂ ಸರ್. ಹೌದೌದು
ಈಗ ನಾವೇನು ಇದು ಬರೀ ಯಾವುದೋ ಒಂದಕ್ಕೆ ಯಾವ ಯಾವ ಅದು ಅವಶ್ಯಕವಾಗಿ ಬೇಕಾದ್ರೆ ಮಾತ್ರ ಸ್ವಲ್ಪ ಪ್ರಮಾಣದಾಗ ಕೊಡ್ತೀವಿ.
ಕೊಡ್ತೀರಿ. ಹಾಂ ಹಾಂ
ನೆಕ್ಸ್ಟ್ ಫಸ್ಲಿ ಬಂದಾಗ ಮುಂದಿನ ವರ್ಷದಿಂದ.
ಮುಂದಿನ ವರ್ಷದಿಂದ.
ಹ್ಞೂ ಇನ್ನು ಗಿಡ ನೋಡ್ತಿರಲ್ಲ, ಇದು ಕಪ್ಪು ಹಸಿರು ಅಂತ ಹೇಳ್ತೀವಿ.
ಹಾಂ ಹಾಂ
ಈ ಥರ ಈ ಥರ ಕಪ್ಪು ಹಸಿರು ಇದ್ದಾಗ ಆಗ ಅಂದರೆ ಸ್ವಲ್ಪ ನೈ ನೈಟ್ರೋಜನ್ ಜಾಸ್ತಿ ಆಗ್ಬಿಡ್ತತಿ ಇದಕ್ಕೆ.
ಹ್ಞೂ ಸರ್, ಇದು ಕಪ್ಪು. ಹ್ಞೂ ಹ್ಞೂ ಹ್ಞೂ
ಅವಾಗ ಗರಿಗಳು ಮೃದು ಆಗ್ತವೆ.
ಹ್ಞೂ ಸರ್.
ಯಾವ ಕೀಟಗಳಿಗೆ ರೋಗಗಳಿಗೆ ಬರೋಕ್ಕೆ ಅವಕಾಶ ಜಾಸ್ತಿ ಆಗ್ಬಿಡ್ತತಿ ಈ ಥರ ಕಲರ್ ಇದ್ದರೆ.
ಈ ಈ ಥರ ಕಲರ್ ಇದ್ದರೆ.
ಈಗ ಮುಂದೆ ಐತೆ ನೋಡ್ರಿ ಗಿಣಿ ಹಸ್ರು ಇದು.
ಹಾಂ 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 ಹ್ಞೂ, ಇದೊಂದು ಈಗ ಐತೆ ರೀ ಮುಂದಿನ ಗಿಡ.
ಇದು ಐತಿ, ಆ ಕಡೆದು ಐತಿ.
ಹ್ಞೂ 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 ಗಿಡ ಹೆಸರು ಹೌದು.
ಇದೆಲ್ಲ ಗಿಣಿ ಹಸ್ರಲ್ಲ. ಈ ಟೈಪ್ ಇದ್ದರೆ ರೋಗಗಳನ್ನ ತಡ್ಕೊಳ್ಳೋ ಶಕ್ತಿ, ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ ಅವಕ್ಕೆ.
ಈ ಥರ ಗಿಡಗಳಿಗೆ. ಹಾಂ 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 ಪೂರಾ ಫುಲ್ ಕಪ್ಪು ಹಸಿರು ಯಾವ ಗಿಣಿ ಹೆಸರಿದ್ರೆ ತೋಟದಲ್ಲಿ.
ಈ ಥರ ಗಿಡಗಳಿಗೆ. ಕಪ್ಪು ಹಸಿರು ಇರಬಾರ್ದು. ಇರಬಾರ್ದು. ಗಿಣಿ ಹಸಿರು ಇದ್ದರೆ ಭಾಳ ಒಳ್ಳೆಯದು. ಭಾಳ ಒಳ್ಳೆಯದು. ಅಂದರೆ ಎಲ್ಲ ಸ ಎಲ್ಲ ಪೋಷಕಾಂಶಗಳು ಸಮ ಪ್ರಮಾಣದ ಸಿಕ್ಕದವೆ ಅಂತ.
ಹ್ಞೂ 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 ಇದಕ್ಕೆ
ಇದಕ್ಕೆ ನೈಟ್ರೋಜನ್ ಜಾಸ್ತಿ ಆಗೈತಿ. ಆ, ಅವಕ್ಕೆ ಅದಕ್ಕೆ ಸಮ ಪ್ರಮಾಣದ ಸಿಕ್ಕತ್ತೆ.
ಅದಕ್ಕೆ ಹಾಂ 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 ಓಕೆ ಸರ್, ಒಳ್ಳೆ ಮಾಹಿತಿ ಕೊಟ್ಟಿರಿ, ಧನ್ಯವಾದ.
ಆಯ್ತು, ಓಕೆ.